ಏನ್ ಹೇಳ್ತಾ ಇದ್ದೀರಾ ಬಾವ? ಭೂಮಿಗೆ ಬೇಲಾಯ್ತಾ?
ಎಸ್, ಆ ಹುಡುಗಿಗೆ ನಾನೇ ಬೇಲ್ ಕೊಡಿಸಿದೆ. ಭೂಮಿಗೆ ಬೇಲ್ ಕೊಡಿಸಿದ್ರೆ ಆ ರಾಣನಿಗೆ ಬೇಜಾರಾಗುತ್ತೆ. ಅವನಿಗೆ ಬೇಜಾರಾದರೆ ಭಾವನ ಫಾರ್ಮಸ್ಯೂಟಿಕಲ್ ಕಂಪ್ನಿಗೆ ತೊಂದರೆ ಆಗುತ್ತೆ. ಆ ಒಂದೇ ಒಂದು ಕಾರಣಕ್ಕೆ ನಾನು ಸುಮ್ಮನೆ ಇದ್ದೆ. ಆದರೆ ಅವಳಿಗೆ ಬೇಲ್ ಕೊಡಿಸ್ಬೇಕಾಗಿದ್ದ ಸತ್ಯ ನನಗೆ ಕಾಲ್ ಮಾಡಿ, ನಾನು ಯಾವುದೋ ಪರ್ಸನಲ್ ಕೆಲಸದಲ್ಲಿ ಸಿಕ್ಕಾಕೊಂಡಿದ್ದೀನಿ, ಹೇಗಾದರೂ ಮಾಡಿ ಭೂಮಿಗೆ ಬೇಲ್ ಕೊಡಿಸಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ. ಅಲ್ಲಿ ವ್ಯವಹಾರಕ್ಕಿಂತ ಮನುಷ್ಯತ್ವ ಮುಖ್ಯ ಅಂತ ಅನ್ನಿಸ್ತು ನನಗೆ. ಆ್ಯಂಡ್ ಮೋರ್ ಓವರ್, ಭೂಮಿ ಅರೆಸ್ಟ್ ಆಗಿರೋದು ತನ್ನ ಸ್ವಾರ್ಥಕ್ಕಲ್ಲ, ಆ ಕಾಲೋನಿ ಜನರ ಪರವಾಗಿ ನ್ಯಾಯ ಕೇಳಿದ್ದಕ್ಕೆ. ಅವಳನ್ನ ನೋಡ್ತಾ ಇದ್ರೆ ಯಂಗರ್ ಡೇಸಲ್ಲಿ ನನ್ನಲ್ಲಿದ್ದ ಕ್ರಾಂತಿಕಾರಿ ನನಗೆ ನೆನಪಾದ. ಮನೇಲಿ ಕೂರೋದಕ್ಕೆ ಮನಸ್ಸು ಬರಲಿಲ್ಲ, ಹೋಗಿ ಬೇಲ್ ಕೊಡಿಸ್ದೆ.
ಶ್ರವಣ, ಭೂಮಿಗ್ ಬೇಲ್ ಕೊಡ್ಸಿ ತುಂಬಾ ಒಳ್ಳೆ ಕೆಲಸ ಮಾಡ್ದೆ ಕಣೋ. ನನಗೀಗ ನೆಮ್ಮದಿ ಆಯ್ತು.
ಅಲ್ಲ, ಭೂಮಿಗೀಗ ನೀವು ಬೇಲ್ ಕೊಡ್ಸಿರೋದ್ರಿಂದ ಆ ರಾಣ ಆ, ರಾಮಣ್ಣನ ಬಿಸ್ನೆಸ್ಗೇನಾದ್ರೂ ತೊಂದರೆ ಮಾಡ್ತಾನ ಅಂತ.
ಅವ್ರೇನ್ ಮಾಡ್ತಾರೋ? ಬೇಕಾದ್ರೆ ಅವ್ರ ಹತ್ರ ತಗೊಂಡಿರೋ ದುಡ್ಡನ್ನ ವಾಪಸ್ ಕೊಟ್ರಾಯ್ತು.
ಹೇಗ್ ಕೊಡ್ತೀಯ ಸಂಗೀತ?
ರೀ, ಅದ್ರ ಬಗ್ಗೆ ಆಮೇಲೆ ಯೋಚನೆ ಮಾಡಿದ್ರಾಯ್ತು ಬಿಡಿ. ಶ್ರವಣ, ಭೂಮಿ ನಿನ್ ಜೊತೆ ಬರ್ಲಿಲ್ವಾ?
ಹಾಂ, ನಿನ್ನ ಮಗನ ಜೊತೆ ಬರ್ತಾಳಕ್ಕ.
ಏನೇ ಹೇಳು, ಅವಳನ್ನ ಜಾಮೀನ್ ಕೊಡಿಸಿ ನೀನ್ ಬಿಡಿಸಿದ್ದು ನಂಗೆ ಸ್ವಲ್ಪನೂ ಇಷ್ಟ ಆಗಿಲ್ಲ.
ಇದೊಳ್ಳೆ ಚೆನ್ನಾಗಿದೆಮ್ಮ. ನೀನೇ ಅಲ್ವಾ ಹೇಳಿದ್ದು ಅವಳು ಸ್ಟೇಷನಲ್ಲಿದ್ದರೆ ಮನೆ ಮರ್ಯಾದೆ ಹಾಳಾಗೋಗುತ್ತೆ ಹಾಗೆ ಹೀಗೆ ಅಂತಲ್ಲ. ಈಗ ನೋಡಿದ್ರೆ ಸ್ವಲ್ಪ ದಿನಕ್ಕಾದರೂ ಸರಿ ಆ ಹುಡುಗಿ ನನಗೆ ಮಗಳ ಪ್ರೀತಿ ಕೊಟ್ಟಿದ್ದಾಳೆ. ಅದು ಅಲ್ಲದೆ ಜನ ಈಗ ಅವಳನ್ನ ನಿನ್ನ ಮೊಮ್ಮಗನ ಹೆಂಡತಿ ಅಂತಾನೆ ನೋಡೋದು. ಗಂಡ ನೋಡಿದ್ರೆ ಪೊಲೀಸು, ಹೆಂಡತಿ ನೋಡಿದ್ರೆ ಆಗಾಗ ಸ್ಟೇಷನ್ಗೆ ಹೋಗಿ ಬಂದು ಮಾಡ್ತಿರ್ತಾಳೆ ಅಂದರೆ ಮನೆ ಮರ್ಯಾದೆ ಕಡಿಮೆ ಆಗುತ್ತಲ್ವಾ? ಆ ಕಾರಣಕ್ಕೆ ನಾನೇ ಬೇಲ್ ಕೊಡಿಸ್ದೆ.
ಶ್ರವಣ್, ಮನೆತನದ ಗೌರವ ಉಳಿಸೋದಕ್ಕೆ ನೀನ್ ಮಾಡಿದ್ದು ಸರಿಗಿದೆ.
ನೀವು ವಟಾರದವ್ರನ್ನ ಕಳ್ಸಿದ್ದು ಸರಿ ಇಲ್ಲಪ್ಪ.
ಆಗಾಗ ಗಲಾಟೆ ಮಾಡಿ ಸ್ಟೇಷನ್ ಮೆಟ್ಲು ಹತ್ತೋ ನಿನ್ ಹೆಂಡತಿಗೋಸ್ಕರ ನಿಮ್ಮಪ್ಪ ಮಾಡಿದೆ ತಪ್ಪು ಅಂತೀಯ?
ಕೃಷ್ಣ ಹುಟ್ಟಿದ್ದು ಜೈಲಲ್ಲೇ ಅಜ್ಜಿ. ಆದ್ರೆ ನಾವೆಲ್ಲರೂ ಅವ್ರನ್ನ ಪರಮಾತ್ಮ ಅಂತ ಪೂಜೆ ಮಾಡ್ತೀವಿ. ಭಕ್ತಿ ಮತ್ತೆ ಗೌರವ ಅನ್ನೋದು ವೈಯಕ್ತಿಕವಾಗಿ ಹುಟ್ಟೋದು. ಭೂಮಿ ನನ್ನ ಹೆಂಡತಿ, ಅವಳ ಮೇಲೆ ನನಗಿರೋದು ಪ್ರೀತಿ, ಗೌರವ. ಇದ್ರ ಬಗ್ಗೆ ಜಾಸ್ತಿ ಮಾತಾಡಿದ್ರೆ ಅದನ್ನ ಕೇಳೋದಕ್ಕೆ ನಿಮಗೂ ಕಷ್ಟ, ಹೇಳೋದಕ್ಕೆ ನನಗೂ ಇಷ್ಟ ಇಲ್ಲ. ಅಂದಹಾಗೆ ಕಾಲ ಎಲ್ರಿಗೂ ಒಂದೇ ಥರ ಇರಲ್ಲ. ಆ ದೇವರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ.
ಅಜಿತಾ, ಕಾಲೋನಿಯವರೆಲ್ಲ ಈಗ ಎಲ್ಲಿದ್ದಾರೆ?
ಅವ್ರನ್ನ ನನ್ನ ಫ್ರೆಂಡ್ ಗೆಸ್ಟ್ ಹೌಸ್ ಬಿಟ್ಟು ಬಂದಿದ್ದೀನಿ. ಅವರಲ್ಲಿ ಸೇಫ್ ಆಗಿರ್ತಾರೆ. ಅದ್ರ ಬಗ್ಗೆ ಯಾರು ಯೋಚನೆ ಮಾಡಬೇಕಾಗಿಲ್ಲ.